ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಕಪಿಲಾ ನದಿಯ ಯಾತ್ರೆಯ ಮುಂದಿನ ಗ್ರಾಮವಾದ ಬೆಳಲೆಯಲ್ಲಿ ಇದೀಗ ನಾವು ಇದ್ದೇವೆ. ನಂಜನಗೂಡಿನ ತಾಲೂಕಿನಲ್ಲಿ ಕಂಡುಬರುವ ಈ ಒಂದು ಗ್ರಾಮದ ವಿಶೇಷತೆಯ ಬಗ್ಗೆ ನೋಡುವುದಾದರೆ, ಕಪಿಲಾ ನದಿಯ ಸಮೀಪದಲ್ಲಿರುವ ಈ ಒಂದು ಗ್ರಾಮವು ಬಹಳ ರಮಣೀಯವಾಗಿದ್ದು, ಈ ಒಂದು ಗ್ರಾಮದಲ್ಲಿ ಪುರಾತನ ದೇವಾಲಯಗಳನ್ನು ಕಾಣಬಹುದಾಗಿದೆ.
ವಿಶೇಷವಾಗಿ ಈ ಒಂದು ಗ್ರಾಮದಲ್ಲಿ ಚೋಳರ ಕಾಲದಲ್ಲಿ ಪ್ರತಿಷ್ಠಾಪಿಸಿರುವಂತಹ ಚೋಳದೇವಮ್ಮನವರ ದೇವಾಲಯ ವಿಶೇಷವಾಗಿ ಕಂಡುಬರುತ್ತದೆ. ಈ ದೇವಿಯ ದೇವಾಲಯದ ಜೊತೆ ಸೋಮೇಶ್ವರ ದೇವಾಲಯ ಮತ್ತು ಶಿವ ದೇವಾಲಯಗಳು ಈ ಒಂದು ಗ್ರಾಮದ ಪುರಾತನ ದೇವಾಲಯಗಳಾಗಿರುವುದು ವಿಶೇಷ. ವೀಕ್ಷಕರೇ, ಈ ದೇವಾಲಯಗಳ ಪೈಕಿ ಈ ಗ್ರಾಮದ ಖ್ಯಾತಲಿಂಗೇಶ್ವರ ದೇವಸ್ಥಾನದ ವಿಶೇಷ ಸಂಪ್ರದಾಯದ ಪ್ರಕಾರ ಗ್ರಾಮಸ್ಥರು ಯಾವುದೇ ರೀತಿಯ ಶುಭ ಕಾರ್ಯ ಮತ್ತು ಗ್ರಾಮದಿಂದ ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋಗುವ ಮುನ್ನ ಈ ದೇವರ ದೇವಾಲಯದ ಮುಂಭಾಗದಲ್ಲಿ ತೆಂಗಿನಕಾಯನ್ನು ಒಡೆದು ಹೋಗುವುದು ಈ ಒಂದು ಗ್ರಾಮದ ವಿಶೇಷ ಸಂಪ್ರದಾಯವಾಗಿದೆ. ಈ ಪ್ರಕಾರ ಖ್ಯಾತಲಿಂಗೇಶ್ವರ ಸ್ವಾಮಿಯು ಗ್ರಾಮದಿಂದ ಹೊರಹೋದಂತಹ ಜನರ ರಕ್ಷಣೆ ಮಾಡುವುದು ಈ ಒಂದು ಗ್ರಾಮಸ್ಥರ ನಂಬಿಕೆಯಾಗಿದೆ. ಈ ಗ್ರಾಮದಲ್ಲಿ ಕಂಡುಬರುವಂತಹ ಚೋಳಾದೇವಿಯ ದೇವಾಲಯದ ಬಗ್ಗೆ ನೋಡುವುದಾದರೆ, ಈ ಒಂದು ದೇವಾಲಯದಲ್ಲಿ ಸಪ್ತಮಾತೃಕೆಯರ ವಿಗ್ರಹಗಳನ್ನು ವಿಶೇಷವಾಗಿ ಕಾಣಬಹುದಾಗಿದೆ. ಚೋಳರ ಕಾಲದ ವಾಸ್ತುಶಿಲ್ಪಗಳನ್ನು ಒಳಗೊಂಡಂತಹ ಸಪ್ತಮಾತೃಕೆಯರ ಮೂರ್ತಿಯು ವಿಶೇಷವಾಗಿ ಈ ಒಂದು ದೇವಾಲಯದಲ್ಲಿ ಚೋಳಾದೇವಿಯರೆಂದು ಆಚರಿಸಲ್ಪಡಲಾಗುತ್ತದೆ. ಇಲ್ಲಿನ ಗ್ರಾಮಸ್ಥರು ಈ ಒಂದು ದೇವಾಲಯವನ್ನು ಚೋಳರ ಕಾಲದಲ್ಲಿ ನಿರ್ಮಾಣ ಮಾಡಿರುವುದರಿಂದ ದೇವಿಯನ್ನು ಚೋಳಾದೇವಿ ಎಂದು ಕರೆಯುತ್ತಿದ್ದು, ದೇವಿಯರಿಗೆ ವಿಶೇಷ ಹೆಸರುಗಳನ್ನು ನೀಡಲಾಗಿದೆ. ವೀಕ್ಷಕರೇ, ಈಗಾಗಲೇ ತಿಳಿದಿರುವ ಪ್ರಕಾರ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಈ ದೇವಿಯರು ಚಿಕ್ಕದೇವಮ್ಮನ ಬೆಟ್ಟದಲ್ಲಿ ಸಪ್ತಮಾತೃಕೆಯರಾಗಿ ನೆಲೆಸಿದ್ದು, ಕಪಿಲಾ ನದಿಯ ಮಾರ್ಗವಾಗಿ ಇಂದಿನ ಕಾಲದಲ್ಲಿಯೇ ಚೋಳರು ದೇವಿಯರ ದೇವಾಲಯಗಳನ್ನು ವಿಶೇಷವಾಗಿ ಕಪಿಲಾ ನದಿಯ ಸಮೀಪದಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಈ ದೇವಿಯರಿಗೆ ಕಪಿಲಾ ನದಿಯ ಆಶ್ರಯದಲ್ಲಿರುವಂತಹ ಜನರು ವಿಶೇಷ ಹೆಸರುಗಳಿಂದ ಪೂಜಾರಾಧನೆಗಳನ್ನು ಸಲ್ಲಿಸುತ್ತಿದ್ದಾರೆ.
ಇದು ಚೋಳರ ಕಾಲದ್ದು ದೇವಸ್ಥಾನ. ಇದು ಚೋಳ ದೇವಮ್ಮ ಅಂತ ಗ್ರಾಮ ದೇವತೆ, ಬೆಳಲೆ ಗ್ರಾಮ ದೇವತೆ ಇದು.
ಚೋಳ ದೇವಮ್ಮ ಅಂತ ಏನಕ್ಕೆ ಕರೀತಾರೆ?
ಚೋಳ ದೇವಮ್ಮ ಅಂತ.
ಇದು ಚೋಳರು ಪ್ರತಿಷ್ಠಾಪನೆ ಮಾಡಿರೋದಕ್ಕೆ.
ಚೋಳರು ಪ್ರತಿಷ್ಠಾಪನೆ ಮಾಡಿದ್ದು ಇದು.
ಹಾಂ.
ಆಗ ಆಗ ಪುರಾತನ ಕಾಲದದ್ದು.
ಹಾಂ.
ಇದು ಜಾತ್ರೆನೂ ಆಗುತ್ತೆ ಇದು.
ಯಾವ ಟೈಮಲ್ಲಿ ಜಾತ್ರೆ?
ಕಾರ್ತಿಕ ಮಾಸದಲ್ಲಿ ಜಾತ್ರೆನೂ ಆಗುತ್ತೆ.
ಹಾಂ ಹಾಂ ಹಾಂ.
ಇಲ್ಲಿ 7 ಜನ ಅಕ್ಕ ತಂಗರು ಇವರು.
ಹ್ಞೂ.
ಚಿಕ್ಕದೇವಮ್ಮ, ಮೂಗೂರು ತಿಬ್ಬಾದೇವಿ, ಸಾಸ್ಲ ವನ್ನಾದೇವಿ, ಚಾಮುಂಡೇಶ್ವರಿ, ಚರಳ ಕೆಲ್ಲಾದೇವಿ, ಮೂರು ಮಕ್ಕಳು ಚೋಳಾದೇವಿ, ಚೋಳಾದೇವಮ್ಮ ಅಂತ ಇವರು 7 ಜನ ಅಕ್ಕ ತಂಗರು.
ಹ್ಞೂ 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 ಹ್ಞೂ.
ಇವರು ಇಲ್ಲಿ 7 ಜನ ಇದ್ದಾರೆ ಕೊಂತಮ್ಮನ ಸೇರಿ.
ಇವ್ರು ಯಾರು?
ಕೊಂತಮ್ಮ ಅಂತ ಇದು.
ಕುಂತಮ್ಮ.
ಹಾಂ, 7 ದಿನ.
ಈ ಕಾರ್ತಿಕ್ ಸೋಮವಾರ ಪೂಜೆ ಮಾಡ್ತಲ್ಲ ಆ ದೇವ್ರಾ? ಮನೆ ಮುಂದೆ ಕುಂತಿ ಪೂಜಿಸ್ತಾರಲ್ಲ?
ಹಾಂ, ಪೂಜ್ತಾರಲ್ಲ ಈ ದೀಪಾವಳಿ.
ಹಾಂ ಹಾಂ ಹಾಂ. ಕುಂತಮ್ಮ ಆ ಕಡೆ ಮುಖ ಮಾಡಿ ಕೂತಿದ್ದಾರೆ.
ಆ ಕಡೆ ಮುಖ ಇದು, ಈ ಕಡೆ ಮುಖ ಇದು.
ಹಾಂ ಹಾಂ ಹಾಂ.
ಇದು ಈ ಮಾಮೂಲಿ ಬಂದು ಕೂತ್ಕೊಂಡು ಇದು ಮಾಡಿರೋದು ಸ್ಥಾಪನೆ ಆಗಿರೋದು.
ಇದು ಮಾಡಿರ್ತಾರೆ.
7 ದಿನ
ಜಾತ್ರೆ ಹೆಂಗೆ ಮಾಡ್ತಾರೆ, ಹೆಂಗೆ ಹೆಂಗೆ ನಡೆಯುತ್ತೆ ಜಾತ್ರೆ, ಯಾವ ದಿನದಿಂದ ಶುರುವಾಗುತ್ತೆ?
ಜಾತ್ರೆ. 3 ದಿನ ಜಾತ್ರೆ ನಡೆಯುತ್ತೆ.
ಮೊದಲನೇ ದಿನ?
ಮೂರನೇ ಕಾರ್ತಿಕ್ ಮಾಸದಲ್ಲಿ.
ಮೂರನೇ ಕಾರ್ತಿಕ್ ಸೋಮವಾರದಲ್ಲಿ.
ಮೂರನೇ ಕಾರ್ತಿಕ್ ಸೋಮವಾರದಿಂದ ಬುಧವಾರ.
ಹಾಂ ಹಾಂ ಹಾಂ
ಸೋಮವಾರ ಜಾತ್ರೆ ಆಗುತ್ತೆ. ಮಂಗಳವಾರ ದಟ್ಟ ಎಲ್ಲ ಅಲ್ಲಿ ದಟ್ಟ ಎಲ್ಲ ನಿಲ್ಲಿಸ್ತೀವಿ. ಇದ್ರು ದಟ್ಟೆ ತಗೊಂಬಂದು ದಟ್ಟೆ ನಿಲ್ಲಿಸ್ತೀವಿ.
ಹಾಂ ಹಾಂ ಹಾಂ
ಮಂಗಳವಾರ ನೈಟು ಹೋರಿಗಳೆಲ್ಲ ಬಿಡ್ತೀವಿ ಜನಗಳ ಮೇಲೆ. ದೇವರೊಕ್ಕಲ್ನವ್ರವ್ರ ಇಲ್ಲಿ ನಮ್ಮೂರಲ್ಲಿ.
ಹಾಂ. ಎಲ್ಲಿಗೆ ಬಿಡ್ತೀರಾ?
ಅವರು ಮಲ್ಕೋತಾರೆ.
ಹಾಂ
ಮಲ್ಕೊಂಡಾಗ ಅವ್ರ ಮೇಲೆ ಹೋರಿ ನೆಗಿಸ್ತೀವಿ ನಾವು.
ಹಾಂ ಹಾಂ ಹಾಂ
ಹೋರಿಗಳು ಬಿಡ್ತೀವಿ, ಒಂದು 12 ಹೋರಿಗಳು ಬಿಡ್ತೀವಿ.
ಹಾಂ.
ಮಲಿಕತ್ತಾರ ಅವರು, ಅವ್ರ ಮೇಲೆ ಆರಿಸೋದು ಹೋರಿಗಳನ್ನ.
ಸೋಮವಾರ ದಿನ ಮಾಡ್ತೀರಾ ಅದು?
ಸೊ ಮಂಗಳವಾರ ನೈಟು, ಮಂಗಳವಾರ ಬೆಳಗ್ನಾಗ.
ಮಂಗಳವಾರ ರಾತ್ರಿ. ಬುಧವಾರ?
ಬುಧವಾರ ಸಾಯಂಕಾಲ ಗಂಟ ಪೂಜೆ ನಡೀತಾ ಇದೆ ತಾಯಿಗೆ.
ಹಾಂ
ಸಾಯಂಕಾಲ ಉತ್ಸವ ಇರುತ್ತೆ ಊರ ಗ್ರಾಮದಲ್ಲಿ.
ಹಾಂ. ಆ ದಟ್ಟೆ ಕಟ್ಟಿರೋದು ಸೋಮವಾರ ದಿನನೇ?
ಮಂಗಳವಾರ ದಿನ.
ಮಂಗಳವಾರ ದಟ್ಟೆದು ಮಂಗಳವಾರ ನಡೆಯುತ್ತೆ.
ಮಂಗಳವಾರ ದಿನ ನೈಟು ತಟ್ಟೆಗೆ
ಅಂದರೆ ಮಧ್ಯದಲ್ಲಿ ದೇವ್ರನ್ನ ಕೂರಿಸ್ಬಿಟ್ಟು
ಹೂವೆಲ್ಲ ಆಡಿಸ್ಬಿಟ್ಟು ಅಲ್ಲಿ ಹೋಗಿ ಮದ್ದೆಲ್ಲ ಇದು ಮಾಡ್ತೀವಿ.
ಹಾಂ ಹಾಂ. ಉತ್ಸವ ಮೂರ್ತಿ ಎಲ್ಲ ಎಲ್ಲಿರೋದು?
ಉತ್ಸವ ಮೂರ್ತಿ ಮನೇಲಿ.
ಮನೇಲಿ. ಓ, ಆ ಜಾತ್ರೆ ದಿನ ಇಲ್ಲಿಂದ ತೊಗೊಂಡೋಗೋದು.
ಜಾತ್ರೆ ಇಲ್ಲ, ತರಲ್ಲ, ಇಲ್ಲೇ ಹಿಂಗೆ ಇದು.
ಹಾಂ ಹಾಂ ಹಾಂ
ಉತ್ಸವ ಮಾತ್ರ ಅಲ್ಲಿ ಊರ್ಲೇ ಉತ್ಸವ ಮೂರ್ತಿ, ಊರ್ಲೇ ಉತ್ಸವ.
ಹಾಂ ಹಾಂ ಹಾಂ. ಇಲ್ಲಿ ಬರೀ ಪೂಜೆ ಮಾತ್ರ ನಡೆಯುತ್ತೆ.
ಇಲ್ಲಿ ಬರೀ ಪೂಜೆ, ದೇವಸ್ಥಾನ ಇಲ್ಲೇ ಅಲಂಕಾರ ಮಾಡ್ತೀವಿ. ಜಾತ್ರೆಗೆ ಪೂಜೆ ಮಾಡ್ತೀವಿ.
ಹ್ಞೂ. ಪ್ರತಿದಿನ ಪೂಜೆ ನಡೆಯುತ್ತೆ ಇಲ್ಲಿ?
ಪ್ರತಿದಿನ ಪೂಜೆ.
ಬೆಳಗ್ಗೆ ಒಂದು ಸರಿ, ಸಂಜೆ ಒಂದು ಸರಿ?
ಬೆಳಗ್ಗೆ ಬೆಳಗ್ಗೆ ಒನ್ ಟೈಮ್.
ಬೆಳಗ್ಗೆ ಮಾತ್ರ, ಸಂಜೆ ಇರಲ್ವಾ?
ಹಿಂಗೆ ಯಾರು ಬಂದರು ಮಾತ್ರ ಮಾಡ್ತೀವಿ.
ಚೋಳಾದೇವಿಯ ದೇವಾಲಯದ ಜೊತೆ ಈ ಒಂದು ಗ್ರಾಮದಲ್ಲಿ ಪುರಾತನ ದೇವಾಲಯವಾದ ಮತ್ತೊಂದು ದೇವಾಲಯವೆಂದರೆ ಅದುವೇ ಸೋಮೇಶ್ವರ ದೇವಾಲಯ. ಈ ಒಂದು ದೇವಾಲಯದಲ್ಲಿ ಶಿವಲಿಂಗ, ನಂದಿ, ಗಣಪತಿ ಹಾಗೂ ದುರ್ಗಾಳ ವಿಗ್ರಹಗಳನ್ನು ವಿಶೇಷವಾಗಿ ಕಾಣಬಹುದಾಗಿದೆ. ಚೋಳರ ಕಾಲದಲ್ಲಿ ಪ್ರತಿಷ್ಠಾಪಿಸಿರುವಂತಹ ವಿಶೇಷ ಗಣೇಶನ ವಿಗ್ರಹ, ಸೋಮೇಶ್ವರ, ನಂದಿ ಮತ್ತು ದುರ್ಗಾದೇವಿಯು ವಿಶೇಷವಾಗಿ ಈ ಒಂದು ರೂಪದಲ್ಲಿರುವುದು ವಿಶೇಷ. ಶಿವನ ಪರಿವಾರ ವಿಗ್ರಹಗಳಿರುವ ಈ ಒಂದು ಸೋಮೇಶ್ವರ ದೇವಾಲಯವು ನೋಡಲು ಪುಟ್ಟದಾಗಿದ್ದರೂ ಪುರಾತನ ದೇವಾಲಯವಾದ ಕಾರಣ ಪ್ರತಿದಿನ ದೇವಾಲಯದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ಜರುಗುತ್ತವೆ. ಪೂರ್ತಿ ದೇವಾಲಯ ಕಲ್ಲಿನಿಂದ ಮಾಡಲ್ಪಟ್ಟಿದ್ದು, ಗೋಪುರದಲ್ಲಿ ಶಿವನ ಅವತಾರಗಳಿಗೆ ಸಂಬಂಧಪಟ್ಟ ಮೂರ್ತಿಗಳು ಮತ್ತು ನಂದಿ ವಿಗ್ರಹಗಳು ದೇವಾಲಯವನ್ನ ಬಹಳಷ್ಟು ಅಲಂಕೃತವಾಗಿ ಕಾಣುವಂತೆ ಮಾಡಿದೆ. ಪುರಾತನ ದೇವಾಲಯಗಳಿರುವಂತಹ ಈ ಬೆಳಲೆ ಗ್ರಾಮದಲ್ಲಿ ಕಪಿಲೇಶ್ವರನಿಗೆ ವಿಶೇಷ ಪೂಜೆ ಮಾಡುವ ಮುಖಾಂತರ ಈ ನಮ್ಮ ಕಪಿಲಾ ನದಿಯ ಯಾತ್ರೆ ಮುಂದಿನ ಗ್ರಾಮದತ್ತ ನಡೆಯುತ್ತದೆ.